ಮುಂದಿನ ರಾಶಿ ತುಲಾ ರಾಶಿಯವ್ರದ್ದು. ಇವರ ಎರಡ್ ಸಾವಿರದ ಇಪ್ಪತ್ತಾರರ ಭವಿಷ್ಯ ಹೇಗಿದೆ?
ತುಲಾ ರಾಶಿಯವರಿಗೆ ಈ ವರ್ಷದಲ್ಲಿ ಮಾಡ್ತಕ್ಕಂಥ ಕೆಲಸದಲ್ಲಿ ಅವರದ್ದೇ ಆದಂಥ ಒಂದು ಸ್ವಯಂಕೃತ ಅಪರಾಧದಲ್ಲಿ ಕೌಟುಂಬಿಕವಾಗಿ ಮತ್ತು ವ್ಯಾವಹಾರಿಕವಾಗಿ ಅವ್ರ ಮನೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ಸಮಸ್ಯೆ ಆಗ್ತಕ್ಕಂಥದ್ದು ಬರುತ್ತೆ ಅಂತ ಹೇಳ್ತಕ್ಕಂಥದ್ದು ಹೇಳುತ್ತೆ. ಹಾಗೆ ಈ ಜನ್ಮಕಾಲದಲ್ಲಿರ್ತಕ್ಕಂಥ ಅಥವಾ ಈ ಒಂದು ಒಂದು ಈಗ ಇಪ್ಪತ್ತಾರನೇ ಇಸ್ವಿಯ ಒಂದು ಸಂದರ್ಭ ವಿಚಾರ ತೆಗೆದುಕೊಂಡು ಹೋದರೆ ಇಪ್ಪತ್ತಾರು ಅಂದರೆ ವರ್ಷಾಧಿಪತಿ ಆಗಿರ್ತಕ್ಕಂಥವನು ಶನಿ ಆಗ್ತಾನೆ. ಆ ಶನಿ ಆಗೋದಕ್ಕೋಸ್ಕರವಾಗಿ ಎಂಟು ಅಂದರೆ ಶನಿ ಆಗುತ್ತೆ, ಎಂಟನೇ ನಂಬರಿಗೆ ಶನಿಯನ್ನು ಹೇಳ್ತಾರೆ. ಆ ಶನಿ ಆಗಿದ್ದಕ್ಕೋಸ್ಕರವಾಗಿ ಯಾವುದೋ ಒಂದು ಸಾಮಾಜಿಕವಾಗಿರ್ತಕ್ಕಂಥ ಕ್ಷೇತ್ರ ಅಥವಾ ಒಂದು ಒಳ್ಳೆ ಒಳ್ಳೆ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಎಲ್ಲರ ಜೊತೆಗೂ ಸ್ವಲ್ಪ ಎಲ್ಲದನ್ನು ಕೂಡ ಏನೋ ಒಂದು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದ್ರಿಂದ ಒಳ್ಳೇದಾಗತ್ತೆ. ಯಾಕಂದರೆ ಇವರು ಜಾಸ್ತಿಯಾಗಿ ನಾನೆಲ್ಲ ಆಗತ್ತೆ, ನಾನು ಮಾಡ್ತೀನಿ ಅಂತ ಹೇಳಿ ಹೇಳ್ಕೊಂಡು ಯೋಚನೆ ಮಾಡ್ಕೊಂಡು ಹೋದರೆ ಯಾವುದೋ ಒಂದು ರೀತಿಯಲ್ಲಿ ಸಮಸ್ಯೆಗಳು ಬರ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ ಏನು ಮಾಡಬೇಕು, ಎಲ್ಲರ ಜೊತೆಗೂ ಪ್ರೀತಿಯಿಂದ ಎಲ್ಲರನ್ನೂ ಗೆಲ್ ಗೆಲ್ಲಬೇಕು. ನಾವು ಯಾವುದೇ ಒಂದು ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ನಾವು ಎಲ್ಲರ ಜೊತೆಗೆ ಇದ್ರೆ ಮಾತ್ರ ಕೆಲಸ, ನಾವು ಇಲ್ಲ ನಾನು ಸಪ್ರೇಟ್ ಆಗಿರ್ತೀನಿ ಅಂತ ಹೇಳಿದ್ರೆ ಆಗೋದಿಲ್ಲ. ಇವರಿಗೆ ಈ ವರ್ಷ ಈ ವರ್ಷ ಸ್ವಲ್ಪ ಏನೋ ಒಂದು ರೀತಿಯಲ್ಲಿ ನಾನು ಒಬ್ಬನೇ ಇರಬೇಕು, ನಾನು ಎಲ್ಲದನ್ನು ನಾನೇ ಮಾಡಬೇಕು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಮನಸ್ಸು ಬರ್ತಕ್ಕಂತಹ ಒಂದು ಫಲ ಬರುತ್ತೆ. ಅದಕ್ಕೋಸ್ಕರವಾಗಿ ಸಾಧ್ಯವಾದಷ್ಟು ಎಲ್ಲರೂ ಕೂಡ ಒಂದು ಡಿಸ್ಕಷನ್ ಮಾಡ್ಕೊಂಡು ಮುಂದೆ ಹೋಗೋದ್ರಿಂದ ಖಂಡಿತವಾಗಿ ಒಳ್ಳೇದಾಗತ್ತೆ ಅಂತ ಹೇಳ್ತಕ್ಕಂಥದ್ದು ಹೇಳ್ಬೋದು.
ತುಲಾ ರಾಶಿಯವರ ವೈವಾಹಿಕ ಭವಿಷ್ಯ ಹೇಗಿದೆ?
ವೈವಾಹಿಕವಾಗಿ ಇವರದ್ದು ಏನೋ ಒಂದು ರೀತಿಯಲ್ಲಿ ಮಧ್ಯಮವಾಗಿರ್ತಕ್ಕಂಥ ಫಲ ಅಂತ ಹೇಳ್ಬೋದು. ಯಾವುದೇ ರೀತಿಯಾದಂಥ ಒಂದು ಕಿರಿಕಿರಿ ಆಗ್ತಕ್ಕಂಥದ್ದು ಇಲ್ಲ. ಯಾವುದೋ ಹೆಣ್ಣು ಮಕ್ಕಳಿಂದ ಅವರಿಗೆ ಅಥವಾ ಯಾವುದೇ ಒಂದು ಮನೆಯಲ್ಲಿರ್ತಕ್ಕಂಥ ಅವರ ಅವರ ಗಂಡಸರಾಗಿದ್ದರೆ ಜಾತಿ ಅವ್ರ ಅವರು ಅವ್ರದ್ದು ಒಂದು ನಕ್ಷತ್ರ ಪ್ರಕಾರ ತೆಗೆದುಕೊಂಡು ಹೋದರೆ, ರಾಶಿ ಪ್ರಕಾರ ಒಂದು ನೋಡ್ಕೊಂಡು ಹೋದರೆ ಅವರದ್ದ ಅವರದ್ದೇ ಆದಂಥ ಮಕ್ಕಳು ಅಥವಾ ಅವರ ಅಣ್ಣನ ಮಕ್ಕಳು ಯಾರೋ ಒಬ್ಬರು ಮೂರನೇವರಿಂದಾಗಿ ಏನೋ ಒಂದು ರೀತಿಯಲ್ಲಿ ಅಪವಾದಗಳು ಬರ್ತಕ್ಕಂಥದ್ದು, ಹಾಗೆ ಏನೋ ಒಂದು ರೀತಿ ಸಮಾಧಾನ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಯಾವುದೋ ಒಂದು ಕಿರಿಕಿರಿ ಆಗ್ತಕ್ಕಂಥದ್ದು, ಗಂಡ ಹೆಂಡತಿಯಲ್ಲಿ ಮಧ್ಯಕ್ಕೆ ಯಾರೋ ತಂದು ಇಡುವಂಥ ವ್ಯಕ್ತಿ ಬರುವಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ. ಸಾಧ್ಯವಾದಷ್ಟು ಹುಷಾರಾಗಿರಿ. ಸಾಧ್ಯ ಹತ್ತಿರದಲ್ಲೇ ಇರತಕ್ಕಂಥ ಯಾವ್ದಾರ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪ್ರತಿ ಒಂದು ಮಂಗಳವಾರ ದಿವಸದಲ್ಲಿ, ಶನಿವಾರ ದಿವಸದಲ್ಲಿ ಏನಾದರೂ ಒಂದು ಬಾಳೆಹಣ್ಣು, ಒಂದು ಹತ್ತು ಬಾಳೆಹಣ್ಣು ತಗೊಂಡೋಗ್ಬಿಟ್ಟು ಅಲ್ಲಿ ಯಾರಿಗಾದ್ರು ದಾನ ಕೊಟ್ಬಿಟ್ಟು ಬನ್ನಿ, ಖಂಡಿತವಾಗಿ ಒಳ್ಳೇದಾಗ್ತಕ್ಕಂಥದ್ದು ಆಗತ್ತೆ.